ಬಿಳಿ ಕೊಕ್ಕರೆ ಮತ್ತು ಏಡಿಯ ಕಥೆ. ರಾಮಸರೋವರವೆಂಬ ಭವ್ಯ ಜಲಾಶಯದ ದಂಡೆಯಲ್ಲಿ ಒಂದು ಬಿಳಿ ಬಣ್ಣದ ಕೊಕ್ಕರೆ ವಾಸವಾಗಿತ್ತು. ಅದಕ್ಕೆ ತುಂಬ ವಯಸ್ಸಾಗಿ ಮುದಿತನಕ್ಕೆ ಕಾಲಿಟ್ಟಿತ್ತು. ಹಲವು ಗಂಟೆಗಳ ಕಾಲ ನಿಂತಲ್ಲಿಯೇ ಒಂಟಿಕಾಲಲ್ಲೇ ನಿಂತು ಮೀನಿಗಾಗಿ ಕಾಯುತ್ತಾ ನಿಲ್ಲಲು ಬಯಸುತ್ತಿರಲಿಲ್ಲ. ಅದಕ್ಕೆ ಸಾಕಷ್ಟು ಮೀನುಗಳು ಸಿಕ್ಕದೆ ಅದರ ಹೊಟ್ಟೆ ತುಂಬುತ್ತಿರಲಿಲ್ಲ. ಹೆಚ್ಚು ಪರಿಶ್ರಮವಿಲ್ಲದೆ ಹೊಟ್ಟೆ ಹೊರೆಯಲು ಯೋಚಿಸುತ್ತಾ ಸುಮ್ಮನೆ ಆ ಬಕಪಕ್ಷಿ ತಪಸ್ಸು ಮಾಡಿಕೊಂಡೇ ನಿಂತಿತ್ತು. ಸಮೀಪಕ್ಕೆ ಬಂದ ಯಾವ ಮೀನನ್ನೂ ಮುಟ್ಟುತ್ತಿರಲಿಲ್ಲ. ಅದನ್ನು ಕಂಡು ಧೈರ್ಯ ತಾಳಿ ಹುಡುಗ ಪ್ರಾಯದ ಒಂದು ತುಂಟ ಏಡಿ ಅದನ್ನು ಮಾತನಾಡಿಸಿತು. "ಮಾಮಾ, ನೀವೇಕೆ ನಿಮ್ಮ ನಿತ್ಯದ ಆಟ ಆಡುತ್ತಿಲ್ಲ, ಮೀನು ಹಿಡಿಯುತ್ತಾ ಇಲ್ಲ, ಏನು ಹುಷಾರಿಲ್ಲವೇ ಎಂದು ಕೇಳಿತು. ಬಕಪಕ್ಷಿ ಹೇಳಿತು, "ನಮ್ಮೆಲ್ಲರಿಗೂ ಒಂದು ದುಃಖದ ವಿಷಯ. ಕೆಲವು ಮಂದಿ ಬೆಸ್ತರು ಮಾತನಾಡಿಕೊಳ್ಳುವುದನ್ನು ಕೇಳಿಸಿಕೊಂಡೆ. ಅವರು ಇಡೀ ಸರೋವರಕ್ಕೆ ಬಲೆ ಬೀಸಿ ಇಲ್ಲಿರುವ ಮೀನನ್ನು ಎರಡು ದಿನಗಳಲ್ಲಿ ಹಿಡಿದುಹಾಕುವಂತೆ ನಾಳೆ ಬೆಳಗ್ಗೆಯೇ ಬಲೆ ನೆಡಲು ಪ್ರಾರಂಭಿಸುವರು ಎಂದು. ಅವರು ಹೇಳುತ್ತಿದ್ದರು. ಈ ಕಾರಣದಿಂದ ನನಗೆ ಬೇಸರವಾಗಿದೆ. ನನಗೆ ಏನೂ ತಿನ್ನಲು ಮನಸ್ಸಾಗುತ್ತಿಲ್ಲ. ಅಲ್ಲದೆ ಇಲ್ಲಿ ಜೀವಿಸಲಿಕ್ಕೂ ಇಷ್ಟವಾಗುವುದಿಲ್ಲ ಎಂದು ಹೇಳಿತು. ಅದನ್ನು ಕೇಳಿದ ಎಲ್ಲ ಮೀನುಗಳು, ಇತರ ಜಲಚರಗಳು ಭಯಗೊಂಡವು. ಬಹಳ ಸಂಕಟಪಟ್ಟವು. ಅವು ಓಡಿ ಕೊಕ್ಕರೆ ರಾಜನ ಬಳಿಗೆ ಬಂದು "ಬಕದೇವಾ, ನಮ್ಮನ್ನು ಕಾಪಾಡು. ನೀನು ಎಲ್ಲ ಮೀನುಗಳ ರಕ್ಷಾಬಂಧು ಎಂದು ಬೇಡಿಕೊಂಡವು. ತುಸು ಹೊತ್ತು ಯೋಚಿಸಿದ ಆ ಬಕಪಕ್ಷಿ ಈ ರೀತಿ ಹೇಳಿತು. ಇಲ್ಲಿಯೇ ಸಮೀಪದಲ್ಲಿ ಒಂದು ದೇವಾಲಯವಿದೆ. ಅಲ್ಲಿರುವ ಕೆರೆಯು ದೊಡ್ಡದೊಂದು ಸರೋವರದಂತಿದೆ. ಅಲ್ಲಿ ಮೀನುಗಳನ್ನು ಹಿಡಿಯಲು ಯಾರನ್ನೂ ಬಿಡುವುದಿಲ್ಲ. ನಾನು ನಿಮ್ಮನ್ನು ಅಲ್ಲಿಗೆ ಕರೆದೊಯ್ಯುವೆನು. ನೀವು ಆ ಕೆರೆಯಲ್ಲಿದ್ದು ಇನ್ನು ಉಳಿದ ಜೀವಮಾನವನ್ನು ಕ್ಷೇಮವಾಗಿರಿ. ಮೀನುಗಳೆಲ್ಲ ಸಂತೋಷದಿಂದ ಒಪ್ಪಿ ಕುಣಿದಾಡಿದವು. ಬಕಪಕ್ಷಿಯು ಮೀನುಗಳನ್ನು ತನ್ನ ದೊಡ್ಡ ಕೊಕ್ಕಿನಲ್ಲಿ ಭದ್ರವಾಗಿ ಹಿಡಿದುಕೊಂಡು ಮೇಲಕ್ಕೇರಿತು. ನಾಲ್ಕೈದು ಮೀನುಗಳನ್ನು ಒಮ್ಮೆಲೇ ಸಾಗಿಸತೊಡಗಿತು. ದೇವಾಲಯದ ಬಳಿಯಲ್ಲಿರುವ ಕಲ್ಲು ಬಂಡೆಯ ಮೇಲೆ ಅವುಗಳನ್ನು ಕೆಡವಿ ತನ್ನ ಹೊಟ್ಟೆಯನ್ನು ಸುಲಭವಾಗಿ ಹೊರೆದುಕೊಂಡಿತು. ಕೊಕ್ಕರೆಯು ದಿನದಿಂದ ದಿನಕ್ಕೆ ದಷ್ಟಪುಷ್ಟವಾಗಿ ಬೆಳೆಯತೊಡಗಿತು. ಒಂದು ದಿನ ಪ್ರಾಣಭಯದಿಂದ ನಡುಗಿಹೋದ ಏಡಿಯು ಕೊಕ್ಕರೆಯ ಬಳಿಗೆ ಬಂದು ತನ್ನನ್ನು ಕರೆದುಕೊಂಡು ಹೋಗುವಂತೆ ಪ್ರಾರ್ಥಿಸಿತು. ಕೊಕ್ಕರೆಗೂ ಮೀನುಗಳನ್ನು ತಿಂದು ಬೇಸರ ಬಂದಿತ್ತು. ಮೀನಿಗೆ ಬದಲಾಗಿ ಏಡಿಯು ಒಳ್ಳೆಯ ಆಹಾರ ಆದೀತು ಅಂದು ಆ ಏಡಿಯನ್ನು ಕರೆದೊಯ್ಯಲು ಒಪ್ಪಿತು. ಬಕನು ದೊಡ್ಡದಾಗಿ ಕಲ್ಲು ಬಂಡೆಗಳ ಮೇಲೆ ಹಾರುತ್ತ ಬರುತ್ತಿದ್ದುದನ್ನು ಕಂಡು ಭಯದಿಂದ ಏಡಿಯು ಕೇಳಿತು, "ಮಾವಯ್ಯ, ನೀನು ಹೇಳಿದ ದೇವಾಲಯದ ಕೆರೆ ಎಲ್ಲಿದೆ? ಇಲ್ಲಿ ಎಲ್ಲೆಲ್ಲೂ ಕಲ್ಲು ಬಂಡೆಗಳು ಕಾಣುತ್ತಿದೆ. ಇದೇನು ಇಲ್ಲಿ ಮೀನುಗಳ ಎಲುಬುಗಳು ಮುಳ್ಳುಗಳು ಬಿಸಿಲಿನಲ್ಲಿ ಒಣಗುತ್ತಿರುವುದು? ಅದಕ್ಕೆ ಕೊಕ್ಕರೆಯು, ಎಲಾ ಬುದ್ಧಿಯಿಲ್ಲದ ತಿಳಿಗೇಡಿಯಾದ ಏಡಿ, ಸರೋವರದ ನಿನ್ನ ಜಾತಿಯ ಮಿತ್ರರು ಚಿರಶಾಂತಿಯನ್ನು ಕಂಡಿದ್ದಾರೆ. ಈಗ ನಿನ್ನ ಸರದಿ. ಬೇಗನೆ ನೀನು ದೇವರನ್ನು ನೆನೆದುಕೋ. ನೀನು ಸಹ ಅವರನ್ನು ಕೂಡಿಕೊಳ್ಳಲಿರುವೆ ಎಂದಿತು. ಬಕಪಕ್ಷಿಯ ದುರುದ್ದೇಶವನ್ನು ಅರ್ಥಮಾಡಿಕೊಂಡ ಏಡಿ ತಕ್ಷಣಕ್ಕೆ ಕೊಕ್ಕರೆಯ ಉದ್ದವಾದ ಕುತ್ತಿಗೆಯನ್ನು ತನ್ನ ಚೂಪಾದ ಕೊಂಡಿಗಳಿಂದ ಚುಚ್ಚಿ ಹಿಡಿಯಿತು. ಕೊಕ್ಕರೆಯು ಕೊರಕಲು ಕಲ್ಲು ಬಂಡೆಯ ಕಡೆ ಇಳಿಯತೊಡಗಿತು. ಕೊಕ್ಕರೆಗೆ ತನ್ನ ಕಂಠವನ್ನು ಏಡಿಯಿಂದ ರಕ್ಷಿಸಲಾಗಲಿಲ್ಲ. ಅದು ಇಕ್ಕಳದಂತಿರುವ ತನ್ನ ಕಾಲುಗಳಲ್ಲಿರುವ ಗರಗದ ಹಲ್ಲುಗಳಂತಿರುವ ಕೊಂಡಿಗಳಿಂದ ಬಲವಾಗಿ ಅದುಮಿತು. ಆಗ ಅದರ ಕುತ್ತಿಗೆಯು ಕತ್ತರಿಸಿ ಹೋಯಿತು. ನಂಬಿ ಮೋಸ ಮಾಡಿದ ಬಕಪಕ್ಷಿಗೆ ಸರಿಯಾದ ಶಿಕ್ಷೆಯಾಯಿತು. ಏಡಿಯು ಆ ಕಂಠವನ್ನು ಆಟೋಟಗಳಲ್ಲಿ ಅಥವಾ ಕ್ರೀಡೋತ್ಸವಗಳಲ್ಲಿ ಭಾಗವಹಿಸಿ ಗೆದ್ದವರು ತರುವ ಪದಕದಂತೆ ತಂದು ತನ್ನ ಮಿತ್ರರಿಗೆ ಅದ್ಧೂರಿಯಿಂದ ತೋರಿಸಿತು. ಇದಕ್ಕೆ ನೀನು ಮಾತ್ರ ಹಿಂತಿರುಗಿ ಬಂದೆ? ದೇವಸ್ಥಾನದ ಕೆರೆಯಲ್ಲಿ ವಾಸಿಸಲು ಇಷ್ಟವಿಲ್ಲವೇ ಎಂದು ಮೀನುಗಳು ಕೇಳಿದವು. ಅದಕ್ಕೆ ಆ ದುರುದ್ದೇಶದ ಬಕಪಕ್ಷಿಯು ತನ್ನ ಹೊಟ್ಟೆಯನ್ನು ಕೊರೆದು ಕೊಳ್ಳಲು ಮಾಡಿದ ಕುತಂತ್ರ ಮತ್ತು ಅದರ ಬಾಯಿಂದ ತಾನು ಹೇಗೆ ತಪ್ಪಿಸಿಕೊಂಡು ಜಾಣತನದಿಂದ ಅದನ್ನು ಹತಗೊಳಿಸಿ ಸೇಡನ್ನು ತೀರಿಸಿದ ವಿಷಯವನ್ನು ಚಾಚೂ ತಪ್ಪದೆ ಹೇಳಿತು. ಸದ್ಯ ಬಂದ ಗಂಡಾಂತರ ತಪ್ಪಿತಲ್ಲ, ನಾವು ಮಾತ್ರ ಬದುಕಿ ಉಳಿದೆವು. ಆದರೆ ನಮ್ಮ ಬಂಧು ಮಿತ್ರರು ಅನೇಕರು ಅಸುನೀಗಿದರು. ಅವರಿಗಾಗಿ ಈ ಜಲಚರಗಳು ಕಣ್ಣೀರು ಸುರಿಸಿದವು. ಬಕಪಕ್ಷಿಯ ತಲೆಯನ್ನು ನೋಡಿ ಏಡಿಯ ಬುದ್ಧಿಶಕ್ತಿಯನ್ನು ಅವು ಮೆಚ್ಚಿಕೊಂಡವು.